Krishna Karna ಸಂವಾದ ಎರಡನೇ ಭಾಗ. ಕರ್ಣ: ಅದು ಹೇಗೆ ನಾನು ಸ್ಪರ್ಧೆ ಮಾಡದೇ ಇರಲು ಸಾಧ್ಯ ವಾಸುದೇವ? ಹೇಗೆ ರಾಜಿ ಮಾಡಿಕೊಳ್ಳಬಹುದಾಗಿತ್ತು ನಾನು ಜೀವನದೊಂದಿಗೆ? ಈ ಸಮಾಜವು ನಿರಂತರವಾಗಿ ನನ್ನ ಅವಕಾಶಗಳನ್ನು ಹೊಸಕಿ ಹಾಕುತ್ತಿತ್ತು. ನನ್ನ ಶಕ್ತಿಗೆ ಗೌರವ ನೀಡಲಿಲ್ಲ, ನನ್ನ ಸ್ವಪ್ನಗಳನ್ನು ಸ್ವೀಕರಿಸಲಿಲ್ಲ. ಎಂದಿಗೂ ಸೂತಪುತ್ರ ಎಂದು ಅಪಮಾನ ಮಾಡುತ್ತಲೇ ಇತ್ತು ನನ್ನನ್ನು. ದೇವರು ಕರುಣಿಸಿದ ಅವಕಾಶವು ಮನುಷ್ಯನ ಅಧಿಕಾರವೇ ಆಗಿರುತ್ತದೆ ಅಲ್ಲವೇ ವಾಸುದೇವ? ಕೃಷ್ಣ: ಅವಶ್ಯವಾಗಿ ಅದು ಘೋರ ಅಪರಾಧವೇ ಅಂಗರಾಜ. ಜಾತಿ ಜಾತಿಗಳಲ್ಲಿ ಭೇದ ಮಾಡುವುದು ಹಾಗೂ ಅಂಥ ಹುಸಿ ಭೇದಗಳ ಆಧಾರದ ಮೇಲೆ ಯಾವುದೋ ಮನುಷ್ಯನನ್ನು ಅಥವಾ ಸಮಾಜದ ಯಾವುದೋ ಭಾಗವನ್ನು ಅಧಿಕಾರದಿಂದ, ಅವಕಾಶದಿಂದ, ಸಂಪತ್ತಿನಿಂದ ಅಥವಾ ಗೌರವದಿಂದ ವಂಚಿತಗೊಳಿಸುವುದು ಮಾನವೀಯತೆಯ ವಿರುದ್ಧವಾದುದು. ಕರ್ಣ: ಹಾಗಾದರೆ ನನ್ನದೇನು ದೋಷವಿದೆ ವಾಸುದೇವ? ಒಂದು ವೇಳೆ ನನ್ನ ಮನದಲ್ಲಿ ಅಸಮಾಧಾನ ಹುಟ್ಟಿದ್ದರೆ, ಒಂದು ವೇಳೆ ನಾನು ಸ್ಪರ್ಧೆ ಮಾಡಿದ್ದರೆ, ಒಂದು ವೇಳೆ ಬಲವಂತವಾಗಿ ನನ್ನ ಅಧಿಕಾರ ಪಡೆಯುವ ಪ್ರಯತ್ನ ಮಾಡಿದ್ದರೆ ಅದರಲ್ಲಿ ನನ್ನದೇನು ದೋಷವಿದೆ ವಾಸುದೇವ? ಕೃಷ್ಣ: ಒಂದು ಸಮಯವಿತ್ತು ಅಂಗರಾಜ, ಯಾವಾಗ ಪೃಥ್ವಿರನ ಪುತ್ರ ಕಾರ್ತಿವೀರ್ಯಾರ್ಜುನ ಎಂಬ ಹೆಸರಿನ ಒಬ್ಬ ಕ್ಷತ್ರಿಯ ರಾಜನು ಮಹರ್ಷಿ ಜಮದಗ್ನಿಯ ಹತ್ಯೆಯನ್ನು ಮಾಡಿದನೋ, ಆ ಮಹರ್ಷಿಯ ಪುತ್ರ ಏನು ಮಾಡಿದನೆಂದು ಗೊತ್ತಿದೆಯೇ ನಿಮಗೆ? ಅವರು ತಮ್ಮ ನೋವಿನಲ್ಲೂ ಯೋಚನೆ ಮಾಡಿದರು, ಏಕೆ ತಮ್ಮ ತಂದೆ ಜಮದಗ್ನಿಯ ಹತ್ಯೆ ಮಾಡಲಾಯಿತು ಎಂದು, ಎಲ್ಲಿ ಹರಡಿತ್ತು ಅಧರ್ಮ ಎಂದು. ಅವರು ತಮ್ಮ ನೋವನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟರು. ಸಮಗ್ರ ಸಮಾಜದ ನೋವನ್ನು ತನ್ನದಾಗಿಸಿಕೊಂಡರು ಹಾಗೂ ಅಧರ್ಮ ಮಾಡುವ ಕ್ಷತ್ರಿಯರನ್ನು ನಾಶ ಮಾಡುವ ಮೂಲಕ ಅವರು ಸಮಗ್ರ ಆರ್ಯಾವರ್ತವನ್ನು ಶುದ್ಧಗೊಳಿಸುವುದನ್ನೇ ತಮ್ಮ ಜೀವನದ ಮಂತ್ರವನ್ನಾಗಿಸಿಕೊಂಡರು. ಅವರು ಕೇವಲ ಪ್ರತೀಕಾರ ಹೊತ್ತು ಕುಳಿತಿದ್ದರೆ ಇಂದು ಭಗವಂತ ಪರಶುರಾಮ ಎನಿಸಿಕೊಳ್ಳುತ್ತಿರಲಿಲ್ಲ. ಹೌದು ರಾಧೇಯ, ನಿಮಗೆ ಸಿಕ್ಕ ಅಪಮಾನ ಮತ್ತು ದುಃಖಗಳು ಸತ್ಯವೇ. ಆದರೆ ನೀವು ಅವುಗಳನ್ನು ಅವಕಾಶ ಮಾಡಿಕೊಂಡಿದ್ದರೆ ಇಡೀ ಸಮಾಜದ ಉದ್ಧಾರವಾಗುತ್ತಿತ್ತು ಹಾಗೂ ನಿಮಗೆ ಮಂಗಳವಾಗುತ್ತಿತ್ತು. ನಿಮ್ಮಂತಹ ಬಲಶಾಲಿ ಮನುಷ್ಯನ ಬೆಂಬಲ ಒಂದು ವೇಳೆ ಇತರೆ ಪೀಡಿತ ಹಾಗೂ ಶೋಷಿತ ಜನರಿಗೆ ದೊರೆತಿದ್ದರೆ ಎಷ್ಟೋ ಜೀವನಗಳು ಸುಖದಿಂದ ಬದುಕುತ್ತಿದ್ದವು. ನಿಮ್ಮ ಬಳಿ ಒಂದು ಅವಕಾಶವಿತ್ತು ಹಾಗೂ ಸಾಮರ್ಥ್ಯವೂ ಇತ್ತು ಹಾಗೂ ಅಂತಹ ನೋವಿನ ಅನುಭವವೂ ಇತ್ತು. ಆದರೆ ನಿಮ್ಮ ಜೀವನವನ್ನು ನೀವು ಅವರಿಗೆ ಸಮರ್ಪಿಸಲಿಲ್ಲ. ಇದು ಮುಂದುವರಿಯುತ್ತದೆ.